ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ರಾಷ್ಟ್ರೀಯ ಹಬ್ಬಗಳು ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ಅಭ್ಯಾಸ ಮಾಡೋಣ. ರಾಷ್ಟ್ರೀಯ ಹಬ್ಬಗಳು. ಹಬ್ಬ ಎನ್ನುವುದು ಸಂಸ್ಕೃತದ ಪರ್ವ ಎಂಬ ಶಬ್ದದ ತದ್ಭವ ರೂಪ. ಉತ್ಸಾಹ, ಸಂಭ್ರಮ, ಸಡಗರಗಳೆಂಬ ಅರ್ಥವಿರುವ ಪದವಿದು. ಹಬ್ಬವೆಂದಾಗ ಸಂಭ್ರಮ ಸಡಗರಗಳೇ ಅದರ ವಿಶೇಷವೆನಿಸುತ್ತದೆ. ಬಂಧು ಬಾಂಧವರೊಡನೆ ಕಲೆತು ಉಂಡು ಆಡಿ ನಲಿಯುವುದು ಹಬ್ಬಗಳ ವೈಶಿಷ್ಟ್ಯ. ಹಬ್ಬಗಳಲ್ಲಿ ಧಾರ್ಮಿಕ, ಸಾಮಾಜಿಕ, ವೈಯಕ್ತಿಕ ಹಾಗೂ ರಾಷ್ಟ್ರೀಯ ಹಬ್ಬಗಳೆಂಬ ವಿಧಗಳಿವೆ. ಯುಗಾದಿ, ಸಂಕ್ರಾಂತಿ, ಗೌರಿ ಗಣೇಶ, ನವರಾತ್ರಿ, ದೀಪಾವಳಿ, ಶಿವರಾತ್ರಿ ಮುಂತಾದವು ಹಿಂದೂಗಳ ಧಾರ್ಮಿಕ ಹಬ್ಬಗಳು. ರಂಜಾನ್, ಮೊಹರಂ, ಬಕ್ರೀದ್ ಮೊದಲಾದವು ಮುಸ್ಲಿಮರದಾದರೆ ಕ್ರಿಸ್ಮಸ್, ಬೂದಿ ಬುಧವಾರ, ಈಸ್ಟರ್, ಶುಭ ಶುಕ್ರವಾರ ಮೊದಲಾದ ಹಬ್ಬಗಳು ಕ್ರೈಸ್ತರ ಧಾರ್ಮಿಕ ಹಬ್ಬಗಳೆನಿಸಿವೆ. ಊರ ಜಾತ್ರೆಗಳೇ ಸಾಮಾಜಿಕ ಹಬ್ಬಗಳು. ಸಾರ್ವಜನಿಕ ಗಣೇಶೋತ್ಸವ, ದುರ್ಗಾಪೂಜೆ, ಹೋಳಿ ಹುಣ್ಣಿಮೆ ಇವು ಈಗ ಸಾಮಾಜಿಕ ಹಬ್ಬಗಳ ಸ್ವರೂಪ ಪಡೆಯುತ್ತಿವೆ. ಹುಟ್ಟುಹಬ್ಬ, ಮದುವೆಯ ದಿನದ ನೆನಪು, 60, 70, 80ನೇ ವಯಸ್ಸಿನ ವಿಶೇಷ ಆಚರಣೆಗಳು ವೈಯಕ್ತಿಕ ಹಬ್ಬಗಳೆನಿಸಿವೆ. ರಾಷ್ಟ್ರದ ಪ್ರಜೆಗಳೆಲ್ಲರೂ ಸೇರಿ ಆಚರಿಸುವ ಸ್ವಾತಂತ್ರ್ಯೋತ್ಸವ, ಗಣರಾಜ್ಯ ದಿನಾಚರಣೆ ಮೊದಲಾದವು ನಮ್ಮ ರಾಷ್ಟ್ರೀಯ ಹಬ್ಬಗಳಾಗಿವೆ. ವ್ಯಾಪಾರಕ್ಕೆಂದು ಬಂದ ಬ್ರಿಟಿಷರು ಭಾರತದಲ್ಲಿದ್ದ ರಾಜರ ದೌರ್ಬಲ್ಯವನ್ನು ಗುರುತಿಸಿದರು. ಇಬ್ಬರ ಜಗಳ ಮೂರನೆಯವನಿಗೆ ಲಾಭವೆಂಬ ಗಾದೆಯ ಲಾಭ ಪಡೆದರು. ಒಂದೊಂದೇ ಪ್ರಾಂತ್ಯಗಳನ್ನು ವಶಪಡಿಸಿಕೊಳ್ಳುತ್ತಾ ಇಡೀ ಭಾರತವನ್ನೇ ಆಳಲು ತೊಡಗಿದರು. ಪರಕೀಯರ ದಬ್ಬಾಳಿಕೆಯನ್ನು ಅರಿಯಲು ಭಾರತೀಯರಿಗೆ ಕೆಲವು ವರ್ಷಗಳೇ ಬೇಕಾದವು. ಅರ್ಥ ಮಾಡಿಕೊಂಡ ಕೆಲವರು ಬ್ರಿಟಿಷರ ವಿರುದ್ಧ ಹೋರಾಡಲು ಸಿದ್ಧರಾದರು. ಜನರನ್ನು ಎಚ್ಚರಿಸಿದರು. ನೂರಾರು ಜನ ಹುತಾತ್ಮರಾದರು. ಮಹಾತ್ಮ ಗಾಂಧೀಜಿಯವರ ಅಸಹಕಾರ ಚಳವಳಿ, ಅಹಿಂಸಾತ್ಮಕ ಹೋರಾಟದ ಫಲವಾಗಿ ಭಾರತ 1947ರ ಆಗಸ್ಟ್ 15ರಂದು ಪಾರತಂತ್ರ್ಯದ ಬಂಧನದಿಂದ ಬಿಡುಗಡೆ ಪಡೆದು ಸ್ವತಂತ್ರವಾಯಿತು. ಇದನ್ನು ಪ್ರತಿ ವರ್ಷ ಆಗಸ್ಟ್ 15ರಂದು ಭಾರತದ ಸ್ವಾತಂತ್ರ್ಯ ದಿನವೆಂದು ರಾಷ್ಟ್ರೀಯ ಹಬ್ಬವಾಗಿ ಆಚರಿಸಲಾಗುತ್ತಿದೆ.
ಭಾರತವು ರಾಜ್ಯಾಂಗಬದ್ಧವಾಗಿ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರವೆನಿಸಿದುದು 1950ರ ಜನವರಿ 26ರಂದು. ಆ ದಿನವನ್ನು ಗಣರಾಜ್ಯ ದಿನ ಅಥವಾ ರಿಪಬ್ಲಿಕ್ ಡೇ ಎಂದು ಕರೆಯಲಾಗುತ್ತಿದೆ. ಹೀಗೆ ಪ್ರತಿ ವರ್ಷ ಜನವರಿ 26ರಂದು ರಾಷ್ಟ್ರೀಯ ಹಬ್ಬವಾಗಿ ಗಣರಾಜ್ಯ ದಿನವನ್ನು ರಾಷ್ಟ್ರಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ರಾಷ್ಟ್ರಪಿತರೆನಿಸಿದ ಮಹಾತ್ಮ ಗಾಂಧಿಯವರ ಜನ್ಮದಿನವಾದ ಅಕ್ಟೋಬರ್ 2ನ್ನು ಗಾಂಧಿ ಜಯಂತಿ ಎಂದು ಆಚರಿಸುತ್ತೇವೆ. ರಾಷ್ಟ್ರೀಯ ಹಬ್ಬಗಳು ಜನತೆಯಲ್ಲಿ ರಾಷ್ಟ್ರಭಕ್ತಿಯನ್ನು ಹೆಚ್ಚಿಸಬೇಕು, ಒಗ್ಗಟ್ಟನ್ನು ಮೂಡಿಸಬೇಕು. ನಾವೆಲ್ಲರೂ ಭಾರತೀಯರು ಎನ್ನುವ ಸಾಮರಸ್ಯ ಉಂಟಾಗಬೇಕು. ಆಗಲೇ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಾರ್ಥಕವೆನಿಸುತ್ತದೆ.